ಕೇವಲ 80 ರೂಪಾಯಿಂದ ಈ ತರ ಸೀರೆಗಳು ಸಿಗುತ್ತಾ, ಮತ್ತೆ 120 ರೂಪಾಯಿ 150 ರೂಪಾಯಿಗೆ ಸೀರೆಗಳು ಸಿಗುತ್ತೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಹೌದು, ಇದು ಇರೋದು ಸೀರೆಗಳ ಅತಿ ದೊಡ್ಡ ಒಂದು ಫ್ಯಾಕ್ಟರಿ ಔಟ್ಲೆಟ್ ಅಂತ, ಶಿವನ್ಯ ಟೆಕ್ಸ್ಟೈಲ್ಸ್ ಅಂತ. 200 ರೂಪಾಯಿಂದ ನಿಮಗೆ ಇಲ್ಲಿ ಸಿಲ್ಕ್ ಸೀರೆಗಳು ತಗೊಂಡು ನೀವು 400 500 ರೂಪಾಯಿಗೆ ಮಾರಾಟ ಮಾಡಿ ತಿಂಗಳಿಗೆ 30,000 ರಿಂದ 40,000 ರೂಪಾಯಿ ಯಾವ ಯಾವ ರೀತಿ ಸಂಪಾದನೆ ಮಾಡಬಹುದು ಅಂತ ಇವರು ನಿಮಗೆ ಕಲಿಸ್ಕೊಡ್ತಾರೆ. ಸ್ಕ್ರೀನ್ ಮೇಲೆ ಶಿವನ್ಯ ಟೆಕ್ಸ್ಟೈಲ್ ಅವರ ನಂಬರ್ ಕೂಡ ಇದೆ. ಈ ನಂಬರ್ಗೆ ನೀವು ಕಾಲ್ ಮಾಡಬಹುದು, ಮೆಸೇಜ್ ಮಾಡಬಹುದು. ಮತ್ತೆ ನಮ್ಮ ವೀಕ್ಷಕರಿಗೆ ಒಂದು ಸ್ಪೆಷಲ್ ಆಫರ್ ಕೂಡ ಇದೆ. ವಿಡಿಯೋಗೆ ಲೈಕ್ ಮಾಡಿ ಸೂಪರ್ ಸಾರೀಸ್ ಅಂತ ಕಮೆಂಟ್ ಮಾಡಿದ್ರೆ ನಿಮಗೂ ಕೂಡ ಒಂದು ಸೀರೆ ಫ್ರೀ ಗಿಫ್ಟ್ ಪಡೆಯುವ ಅವಕಾಶ ಇದೆ. ಹೌದು, ವಿಡಿಯೋಗೆ ಲೈಕ್ ಮಾಡಬೇಕು ಮತ್ತೆ ಸೂಪರ್ ಸಾರೀಸ್ ಅಂತ ಕಮೆಂಟ್ ಮಾಡಿದ್ರೆ ಈ ತರ ಒಂದು ಸೀರೆ ನಿಮಗೂ ಕೂಡ ಉಚಿತ ಗಿಫ್ಟ್ ಕೂಡ ಸಿಗಲಿದೆ. ಮತ್ತೆ ಇಲ್ಲಿಂದ ನೀವು ಡೈರೆಕ್ಟ್ ಆಗಿ ಖರೀದಿ ಮಾಡ್ಬೇಕಂದ್ರೆ ಗುಜರಾತ್ನ ಸೂರತ್ಗೆ ಹೋಗ್ಬೇಕಾಗುತ್ತೆ. ಇವರು ಸೀರೆಗಳನ್ನ ರೆಡಿ ಮಾಡ್ತಾರೆ, ಮತ್ತೆ ಕಮ್ಮಿ ಬೆಲೆಗೆ ಫ್ಯಾಕ್ಟರಿ ಬೆಲೆಗೆ ಸೀರೆಗಳನ್ನ ಕೊಡ್ತಾರೆ. ಕಮ್ಮಿ ಬೆಲೆಗೆ ಖರೀದಿ ಮಾಡಿ ನೀವು ಡಬಲ್ ಬೆಲೆಗೆ ಮಾರಾಟ ಮಾಡಬಹುದು. ಮನೆಗೆ, ಹಬ್ಬಕ್ಕೆ, ಫಂಕ್ಷನ್ಗೆ ಪ್ರತಿಯೊಬ್ಬರು ಕೂಡ ಆರ್ಡರ್ ಮಾಡಬಹುದು. ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇದೆ, ಈಗಲೇ ಕಾಲ್ ಮಾಡಬಹುದು, ಮೆಸೇಜ್ ಮಾಡಬಹುದು. ಆದ್ರೆ ವಿಡಿಯೋ ನೀವು ಕೊನೆವರೆಗೂ ಪೂರ್ತಿಯಾಗಿ ನೋಡಿ, ನಂತರ ನೀವು ಇಷ್ಟವಾದ್ರೆ ಕರೆ ಮಾಡಬಹುದು. ಮತ್ತೆ ಇಲ್ಲಿ ಬಂದ ಗ್ರಾಹಕರು ಏನ್ ಹೇಳ್ತಾರೆ ನೋಡಿ.
ಚಲೋ ಅನ್ಸೈತೆ. ನಾವು ತೊಗೊಂಡೇವು ಸರ್. ಈಗ ಒಂದು 70,000 ರೂಪಾಯಿ ಸಾಡಿ ಎಲ್ಲ ಖರೀದಿ ಮಾಡೀವಿ ಸರ್.
ಓಕೆ, ಎಲ್ಲ ಖರೀದಿ ಮಾಡಿದ್ದಾರೆ. ಇವರು ಕೂಡ ಕರ್ನಾಟಕದಿಂದ ಬಂದು ಇಲ್ಲಿ ಖರೀದಿ ಕೂಡ ಮಾಡಿದ್ದಾರೆ. Silk sarees, daily wear sarees, ಬಿಸ್ನೆಸ್ಗೋಸ್ಕರ ಸೀರೆಗಳನ್ನ ಖರೀದಿ ಕೂಡ ಮಾಡಿರ್ತಾರೆ ಸರ್. ಮತ್ತೆ ಇಲ್ಲಿ ನೀವು ಕಾಲ್ ಮಾಡಿದ್ರೆ ಅಟೆಂಡ್ ಕೂಡ ಮಾಡ್ತಾರಲ್ಲ ಸರ್ ಎಲ್ಲ?
ಮತ್ತೆ ಗುಜರಾತ್ನ ಸೂರತ್ನಲ್ಲಿ ಶಿವನ್ಯ ಜವಳಿ ಅಂತ, ಶಿವನ್ಯ ಟೆಕ್ಸ್ಟೈಲ್ ಅಂತ ಕನ್ನಡದಲ್ಲಿ ಬೋರ್ಡ್ ಕೂಡ ಇವರು ಹಾಕಿರ್ತಾರೆ. ಮತ್ತೆ ಹೊರಗಡೆ ಎಂಟ್ರೆನ್ಸ್ ಯಾವ ತರ ಇರುತ್ತೆ ಅಂತ ನೋಡಬಹುದು. ಮತ್ತೆ ಈ ಒಂದು ಫ್ಯಾಕ್ಟರಿ ಅಡ್ರೆಸ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಏನಾದ್ರೂ ಕನ್ಫ್ಯೂಷನ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳಬಹುದು. ಗೆಳೆಯರೆ, ಇದು ಎಂಟ್ರೆನ್ಸ್ ಇರುತ್ತೆ. ಎಂಟ್ರೆನ್ಸ್ ಅಲ್ಲಿ ನೋಡಬಹುದು ಶಿವನ್ಯ ಟೆಕ್ಸ್ಟೈಲ್ ಫ್ಯಾಕ್ಟರಿ ಔಟ್ಲೆಟ್ ಅಂತ ಇಲ್ಲಿ ಬೋರ್ಡ್ ಹಾಕಿರ್ತಾರೆ. ಮತ್ತೆ ಗೆಳೆಯರೆ, ಇಲ್ಲಿ ಏನಿಲ್ಲ ಅಂದ್ರೂ ಕೂಡ ನಿಮಗೆ 1 ಕೋಟಿ ರೂಪಾಯಿದು ಸೀರೆ ಬೇಕಂದ್ರೂ ಕೂಡ ಅಷ್ಟು ಸ್ಟಾಕ್ ನಿಮಗೆ ಇಲ್ಲಿ ಸಿಗುತ್ತೆ. ಮತ್ತೆ ಇಲ್ಲಿ ಹೊರಗಡೆ ಎಲ್ಲ ಕೂಡ ಪಾರ್ಸಲ್ ಅನ್ನ ಪ್ಯಾಕ್ ಕೂಡ ಮಾಡ್ತಿರ್ತಾರೆ. ನೀವು ಕೂಡ ನೋಡ್ತಿರ್ಬೋದು ಲೈವ್ ಆಗಿ ಬನಾರಸ್ ಸೀರೆಗಳನ್ನ. ಈಗ ಕರ್ನಾಟಕದವರು ಆರ್ಡರ್ ಮಾಡಿದ್ರೆ ಅವರಿಗೆ ಈ ತರ ಒಂದು ಪಾರ್ಸಲ್ ಪ್ಯಾಕ್ ಮಾಡಿ ಪಾರ್ಸಲ್ ಹೋಮ್ ಡೆಲಿವರಿ ಕೂಡ ಮಾಡುವ ಒಂದು ಕೆಲಸ ಶಿವಣ್ಣ ಟೆಕ್ಸ್ಟೈಲ್ ಅವರು ಮಾಡ್ತಾ ಇದ್ದಾರೆ. ಮತ್ತೆ ಗೆಳೆಯರೆ, ಇಲ್ಲಿ ಗೋಪಾಲ್ ಸರ್ ಅವರು ಕೂಡ ಇರ್ತಾರೆ. ಗೋಪಾಲ್ ಸರ್ ಅವರು ಕನ್ನಡದವರಾಗಿರ್ತಾರೆ, ಕರ್ನಾಟಕದವರಾಗಿರ್ತಾರೆ. ತುಂಬಾ ಜನ ಕನ್ನಡಿಗರು ಇಲ್ಲಿಂದ ಸೀರೆಗಳನ್ನ ಖರೀದಿ ಕೂಡ ಮಾಡಿರ್ತಾರೆ. ಬಿಸ್ನೆಸ್ಗೆ, ವ್ಯಾಪಾರಕ್ಕೆ, ಅಂಗಡಿಗೆ ಮತ್ತೆ ಮನೆಗೆ ಮಾರಾಟಕ್ಕೂ ಕೂಡ ಇವರು ಸೀರೆಗಳನ್ನ ಮಾರಾಟ ಮಾಡಲು ಹೋಲ್ಸೇಲ್ ಬೆಲೆಗೆ, ಫ್ಯಾಕ್ಟರಿ ಬೆಲೆಗೆ ಕೊಡ್ತಾರೆ. ಶಿವಣ್ಣ ಟೆಕ್ಸ್ಟೈಲ್ಸ್ ಅಂತ ಬೋರ್ಡ್ ಕೂಡ ಇದೆ ನೋಡಿ. ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇವರು ಗೋಪಾಲ್ ಸರ್ ಅವರು ಈ ಒಂದು ಶಾಪ್ ನಲ್ಲೇ ಇರ್ತಾರೆ. ಇವರು ಕೂಡ ಕರ್ನಾಟಕದವರಾಗಿರ್ತಾರೆ. ಶಿವಣ್ಣ ಟೆಕ್ಸ್ಟೈಲ್ ಫ್ಯಾಕ್ಟರಿ ಔಟ್ಲೆಟ್ ಇವರದ್ದು ಇದು ಆಫೀಸ್ ಕ್ಯಾಬಿನ್ ಇರುತ್ತೆ. ಇಲ್ಲಿ ಎಲ್ಲ ಒಂದು ಬಿಲ್ಲಿಂಗ್ ಕೂಡ ಮಾಡ್ತಾರೆ. ವಿತ್ ನಿಮಗೆ GST bill ಕೂಡ ಇಲ್ಲಿ ನಿಮಗೆ ಸಿಗುವಂತದ್ದು. ಮತ್ತೆ ಫ್ರೆಂಡ್ಸ್, ಇಲ್ಲಿ ನಾವು ಬರೋದಾದ್ರೆ ಇಲ್ಲಿ ಪೂರ್ತಿ ನೀವು ಕಲೆಕ್ಷನ್ ಅಲ್ಲಿವರೆಗೂ ಕೂಡ ನೋಡ್ತಿದ್ರಲ್ಲ, ಪೂರ್ತಿ ಒಂದು ಸೀರೆಗಳ ಒಂದು ಫ್ಯಾಕ್ಟರಿ ಆಗಿರುತ್ತೆ. ಈ ತರ ಪಾರ್ಸಲ್ ಕೂಡ ಈಗ ಪ್ಯಾಕಿಂಗ್ ಮಾಡಿ ಈಗ ಡಿಸ್ಪ್ಯಾಚ್ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಈ ತರ ನೀವು ಏನೇ ತಗೊಂಡ್ರು ಕೂಡ ಈ ತರ ನೀವು ಬಂಚ್ ಟು ಬಂಚ್ ತಗೊಳ್ಳೋದಿರುತ್ತೆ, ಪ್ಯಾಕ್ ಟು ಪ್ಯಾಕ್ ತಗೋಬೇಕು. ಸಿಂಗಲ್ ಪೀಸ್ ನಿಮಗೆ ಇಲ್ಲಿ ಸಿಗೋದಿಲ್ಲ. ಪೂರ್ತಿ ಸಾರೀಸ್ ಕಲೆಕ್ಷನ್ ನೋಡ್ತಿದ್ರಲ್ಲ, ಇವೆಲ್ಲ ಸಾರೀಸ್ ಕಲೆಕ್ಷನ್ ನಿಮಗೆ ಮೊಬೈಲ್ ಅಲ್ಲಿ ಬೇಕಂದ್ರೂ ಕೂಡ WhatsApp ಅಲ್ಲಿ ನೀವು ಮೆಸೇಜ್ ಮಾಡಿದ್ರೆ ಸಾಕು, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ WhatsApp ಅಲ್ಲಿ ಸಿಗ್ತಾ ಇರುತ್ತೆ. ಮತ್ತೆ ಫ್ರೆಂಡ್ಸ್, ಈ ತರ ನಿಮಗೆ ವರ್ಕ್ ಅಲ್ಲಿ ಸೀರೆಗಳು ಬೇಕಾ, ಕಾಟನ್ ಸಾರೀಸ್ ಬೇಕಾ, ಅದು ಕೂಡ ನಿಮಗೆ ಸಿಗುತ್ತೆ. ಮತ್ತೆ ನಿಮಗೆ ಈ ತರ ಫ್ಯಾನ್ಸಿ ಸಾರೀಸ್ ಬೇಕಾ, ಅದು ಕೂಡ ನಿಮಗೆ ಸಿಗುತ್ತೆ. ಮತ್ತೆ ಈ ತರ ವರ್ಕ್ ಸೀರೆ ಬೇಕಾ, ಅದು ಕೂಡ ಸಿಗುತ್ತೆ. ಈ ತರ ನಿಮಗೆ ಚೈನ್ ಬ್ಯಾಕ್ ಪ್ಯಾಕಿಂಗ್ ಅಲ್ಲಿ ಸೀರೆಗಳು ಬೇಕಾ, ಅದು ಕೂಡ ಸಿಗುತ್ತೆ. ಕಂಪ್ಲೀಟ್ ಆಗಿ ಡೀಟೇಲ್ಸ್ ನಿಮಗೆ ಇಲ್ಲಿ ಸಿಗ್ತಾ ಇರುತ್ತೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡೋದಾದ್ರೆ ಈ ತರ ನಿಮಗೆ ಕಾಟನ್ ಅಲ್ಲಿ ಫ್ಯಾನ್ಸಿ ಸ್ಯಾರೀಸ್ ಬೇಕಂದ್ರೂ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಸಿಗುತ್ತೆ. ಮತ್ತೆ ಇಲ್ಲಿ ಕಸ್ಟಮರ್ ಕೂಡ ಬಂದಿದ್ದಾರೆ, ನೋಡ್ತಿರ್ಬೋದು. ಕಸ್ಟಮರ್ ಇಲ್ಲಿ ಪರ್ಚೇಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಇವರು ಕೂಡ ಕರ್ನಾಟಕದಿಂದಲೇ ಬಂದಿರುವಂತ ಕಸ್ಟಮರ್ಸ್ ಕೂಡ ಆಗಿರ್ತಾರೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನಾವು ಒಳಗಡೆ ಬರೋದಾದ್ರೆ ಇಲ್ಲಿ ನಿಮಗೆ ಈ ತರ ಫ್ಯಾನ್ಸಿದಲ್ಲಿ ಸೀರೆಗಳು ಕೂಡ ಇಲ್ಲಿ ಸಿಗ್ತಾ ಇದೆ. ಫ್ಯಾನ್ಸಿ ಸಾರೀಸ್ ಇದಕ್ಕೆ ಹೇಳ್ತಾರಲ್ಲ, ಫ್ಯಾನ್ಸಿ ಸಾರೀಸ್ ಕೂಡ ಇಲ್ಲಿ ಬಂದಿರುತ್ತೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ಒಳಗಡೆ ಬರೋದಾದ್ರೆ ಈ ತರ ನಿಮಗೆ 50 ರೂಪಾಯಿ, 60 ರೂಪಾಯಿ, 100 ರೂಪಾಯಿ ಸೀರೆಗಳು ಕೂಡ ಇಲ್ಲಿ ನಿಮಗೆ ಇಲ್ಲಿಂದ ಸಿಗುವಂತದ್ದು. ಮತ್ತೆ ಫ್ರೆಂಡ್ಸ್, ಈ ತರ ನಿಮಗೆ ಎಲ್ಲ ಬ್ಯಾಕ್ ಟು ಬ್ಯಾಕ್ ವರ್ಕ್ ಸೀರೆ ತಗೊಳ್ಳೋದಿರುತ್ತೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡೋದಾದ್ರೆ ಮೇಲ್ಗಡೆ ಬ್ಯಾಕ್ ಸೈಡು ಈ ಸೈಡ್ ಕೂಡ ನೋಡಿದ್ರು ಕೂಡ ನಿಮಗೆ ಇಲ್ಲಿ ಪೂರ್ತಿ ಒಂದು ಸೀರೆಗಳ ಕಲೆಕ್ಷನ್ ಆಗಿರುತ್ತೆ. ಪೂರ್ತಿ ಸಾರೀಸ್ ಫ್ಯಾಕ್ಟರಿ ಔಟ್ಲೆಟ್ ಇದಾಗಿರುತ್ತೆ. ಮತ್ತೆ ಫ್ರೆಂಡ್ಸ್, ನಿಮಗೆ ಇಲ್ಲಿ ಕೇವಲ 200 ರೂಪಾಯಿ ಅಂದ್ರೂ ಕೂಡ ಸಿಲ್ಕ್ ಸೀರೆ ಕೂಡ ಸಿಗುತ್ತೆ. ಕೇವಲ 200 ರೂಪಾಯಿ ಅಂದ್ರೆ ನಿಮಗೆ ಇಲ್ಲಿ ಸಿಗುವಂತ ಸೀರೆಗಳ ಕಲೆಕ್ಷನ್. ಇಲ್ಲಿ ನಿಮಗೆ ಡೈಲಿ ವೇರು, ಫ್ಯಾನ್ಸಿ ಎಲ್ಲ ಒಂದು ಸೀರೆ ಕಲೆಕ್ಷನ್ ಕೂಡ ಇಲ್ಲಿ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಈ ತರ ನಿಮಗೆ ಕ್ಯಾಟ್ಲಾಗ್ ಐಟಮ್ ಬೇಕಂದ್ರೂ ಕೂಡ ಸಿಗುತ್ತೆ. ಈ ತರ ನಿಮಗೆ ಕ್ಯಾಟ್ಲಾಗ್ ಐಟಮ್ ಇಲ್ಲಿ ನೋಡ್ತಿದ್ರಲ್ಲ, ಇದು ನಿಮಗೆ ಬಾಕ್ಸ್ ಟು ಬಾಕ್ಸ್ ಬೇಕಂದ್ರೂ ಕೂಡ ಇಲ್ಲಿ ನೋಡ್ತಿರ್ಬೋದು, ಎಷ್ಟೊಂದು ಬಾಕ್ಸ್ ಇದೆ ನಮ್ಮ ಹಿಂದೆ. ಇದರಲ್ಲಿ ಪೂರ್ತಿ ಕಲೆಕ್ಷನ್ ನಿಮಗೆ WhatsApp ಅಲ್ಲಿನೇ ಸಿಗುತ್ತೆ, ಎಲ್ಲ ಒಂದು ಕಲೆಕ್ಷನ್. ಮತ್ತೆ ನಿಮಗೆ ಈ ತರ ಬನಾರಸಿಯಲ್ಲಿ ವರ್ಕ್ ಸೀರೆ ಬೇಕಂದ್ರೂ ಕೂಡ ನಿಮಗೆ ಸಿಗುತ್ತೆ, ಅದು ಕೂಡ ಹೋಲ್ಸೇಲ್ ಬೆಲೆಗೆ. ಈ ತರ ನಿಮಗೆ ಬ್ಯಾಗ್ ನಲ್ಲಿ ಸಿಗುವಂತಹ ಸೀರೆ. ಮತ್ತೆ ಫ್ರೆಂಡ್ಸ್, ಈ ತರ ನಿಮಗೆ ಫ್ರೆಂಡ್ಸ್ ಇಲ್ಲಿ ನೋಡ್ತಿರ್ಬೋದು, ನೀವು ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮಗೆ ಪೂರ್ತಿ ಒಂದು ಸೀರೆಗಳ ಒಂದು ಸಾಗರನೇ ಸಿಗುತ್ತೆ. ಹೌದು, ಪೂರ್ತಿ ಕಮ್ಮಿ ಬೆಲೆಗೆ ಇವತ್ತು ನಾವು ನಿಮಗೆ ಒಂದು ಸೀರೆಗಳ ಫ್ಯಾಕ್ಟರಿ ಬಂದಿದ್ದೇವೆ. ಶಿವಣ್ಯ ಟೆಕ್ಸ್ಟೈಲ್ ಎಂಬುವ ಒಂದು ಸೀರೆಗಳ ಫ್ಯಾಕ್ಟರಿ ಆಗಿರುತ್ತೆ. ಈ ಒಂದು ಸೀರೆ ಕೂಡ ನೀವು ನೋಡ್ತಿರ್ಬೋದು, ಎಷ್ಟೊಂದು ಸೂಪರ್ ಆಗಿದೆ ಐಟಮ್. ಈ ಐಟಮ್ ನಿಮಗೆ ಲಾಸ್ಟ್ ಅಲ್ಲಿ ತೋರಿಸ್ತೇನೆ. ಮತ್ತೆ ಇದು ಕೂಡ ಒಂದು ಐಟಮ್ ಇದೆ, ಸ್ಪೆಷಲ್ ಆಗಿ ಬಂದಿರುವಂತದ್ದು. ಇದು ಕೂಡ ನಾವು ನಿಮಗೆ ಲಾಸ್ಟ್ ಅಲ್ಲಿ ತೋರಿಸ್ತೀನಿ ವಿಡಿಯೋದಲ್ಲಿ ಏನಿದೆ ಅಂತ. ಇದರಲ್ಲೂ ಕೂಡ ಒಂದು ಸ್ಪೆಷಲ್ ಕಲೆಕ್ಷನ್ ಇದೆ. ಈ ಒಂದು ಕಲೆಕ್ಷನ್ ಕೂಡ ನಾವು ನಿಮಗೆ ತೋರಿಸ್ತೇವೆ. ಸೀರೆ ಕಲೆಕ್ಷನ್ ಪೂರ್ತಿ ಕಮ್ಮಿ ಬೆಲೆಗೆ. ವಿಡಿಯೋ ಕೊನೆವರೆಗೂ ನೋಡಿದ್ರೆ ಅವರಿಗೆ ಮಾತ್ರ ಈ ಒಂದು ಏನಪ್ಪ ಇದರಲ್ಲಿ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ಸಿಲ್ಕ್ ಸಾರೀಸು, ವರ್ಕ್ ಸಾರೀಸು, ಈ ತರ ನಿಮಗೆ ಸಾರೀಸು ಎಲ್ಲ ಕೂಡ ಹೋಲ್ಸೇಲ್ ಬೆಲೆಗೆನೆ ಸಿಗ್ತಾ ಇರುತ್ತೆ. ಮತ್ತೆ ನೋಡಿ, ಈ ತರ ನಿಮಗೆ ವರ್ಕ್ ಸೀರೆ ಕೂಡ ಸಿಗುತ್ತೆ, ಸಿಲ್ಕ್ ಸಾರಿ ಕೂಡ ಸಿಗುತ್ತೆ. ಮಾರ್ಕೆಟ್ಗಿಂತ ಕಮ್ಮಿ ಬೆಲೆಗೆ ಸಿಗುತ್ತೆ, ಜಸ್ಟ್ 200 ರೂಪಾಯಿ. ಹೌದು, ಕೇವಲ 200 ರೂಪಾಯಿ ಅಂದ್ರೆ ನಿಮಗೆ ಇಲ್ಲಿ ಸೀರೆಗಳ ಕಲೆಕ್ಷನ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡೋದಾದ್ರೆ ಪೂರ್ತಿ ಒಂದು ಕಲೆಕ್ಷನ್ ಕೂಡ ನೋಡ್ತಿರ್ಬೋದು. ಮತ್ತೆ ಇಲ್ಲಿ ನಿಮಗೆ 200 ರೂಪಾಯಿಂದ ಸಿಲ್ಕ್ ಸೀರೆಗಳು ಕೂಡ ಸ್ಟಾರ್ಟ್ ಆಗುತ್ತೆ. ನೋಡ್ತಿರ್ಬೋದು ಫ್ರೆಂಡ್ಸ್, ಈ ಒಂದು ಸೀರೆ ಜಸ್ಟ್ 199 ಅಂದ್ರೆ <coughs> 199 ರೂಪಾಯಿ.
ಕೇವಲ ಅಂದ್ರೆ ಕೇವಲ 199 ರೂಪಾಯಿಗೆ ಈ ಒಂದು ಸೀರೆ ಕಲೆಕ್ಷನ್ ಕೂಡ ನಿಮಗೆ ಸಿಗ್ತಾ ಇದೆ. ಇದರಲ್ಲಿ ನಿಮಗೆ ಪಲ್ಲು ಆಗಿರ್ಬೋದು, ಡಿಸೈನರ್ ಪಲ್ಲು ಆಗಿರ್ಬೋದು, ಮತ್ತೆ ನಿಮಗೆ ಲೈನಿಂಗ್ ಪಲ್ಲು ಎಲ್ಲ ಕೂಡ ಸಿಗುತ್ತೆ. ಪ್ಲೇನ್ ಬ್ಲೌಸ್ ಬರುತ್ತೆ, ಈ ತರ ಲೈನಿಂಗ್ ಪಲ್ಲು ಬರುತ್ತೆ. ಇದರದ್ದು ಬೆಲೆ ಬಂದು ಕೇವಲ 199 ರೂಪಾಯಿ. ಕೇವಲ ಅಂದ್ರೆ ಕೇವಲ 200 ರೂಪಾಯಿ ಅಂದ್ರೆ ನಿಮಗೆ ಸಿಲ್ಕ್ ಸೀರೆ ಕೂಡ ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಇದರಲ್ಲೂ ಕೂಡ ನೀವು ನೋಡಿದ್ರೆ ನಿಮಗೆ ತುಂಬಾನೇ ಕಲರ್ಸ್ ಕೂಡ ಸಿಗುತ್ತೆ. ಈ ತರ ನಿಮಗೆ ನೀಟಾಗಿ ಪ್ಯಾಕ್ ಕೂಡ ಮಾಡ್ತಾರೆ. ಈ ತರ ಕಲೆಕ್ಷನ್ ಇರುತ್ತೆ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಟೋಟಲ್ ಕಲರ್ ತೋರಿಸೋದಾದ್ರೆ ನೋಡ್ತಿರ್ಬೋದು, ಇದರಲ್ಲಿ ಯಾವ್ದಾದ್ರು ಕಲರ್ ಬರುತ್ತೆ. ಈ ತರ ಸ್ಕಿನ್ ಕಲರ್ ಬರುತ್ತೆ, ಈ ತರ ಚಾಕ್ಲೇಟ್ ಕಲರ್ ಬರುತ್ತೆ, ಮೆರೂನ್ ಬರುತ್ತೆ, ಗ್ರೀನ್ ಕಲರ್ ಕೂಡ ಬರುತ್ತೆ, ಈ ತರ ಬ್ಲೂ ಕಲರ್ ಬರುತ್ತೆ, ಈ ತರ ನಿಮಗೆ ಬ್ಲ್ಯಾಕ್ ಕಲರ್ ಬರುತ್ತೆ. ಮತ್ತೆ ಇದಕ್ಕೆ ನೋಡಿ ಸ್ಕೈ ಬ್ಲೂಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ, ವಿತ್ ಕ್ಯಾಟ್ಲಾಗ್ ಕೂಡ ಬರುತ್ತೆ. ಈ ತರ ನಿಮಗೆ ಒಂದು ಪರ್ಪಲ್ ಕಲರು, ಆರೆಂಜು, ಇದೆಲ್ಲ ಕಲೆಕ್ಷನ್ ಬೇಕಂದ್ರೆ ನೀವು ಡೈರೆಕ್ಟ್ ಆಗಿ ಸೂರತ್ಗೆ ಬಂದ್ರೆ ನಿಮಗೆ ಎಲ್ಲ ಕಲೆಕ್ಷನ್ ಕೂಡ ಇಲ್ಲಿ ಸಿಗುತ್ತೆ. ಅದು ಕೂಡ ನಿಮಗೆ ಪೂರ್ತಿ ಹೋಲ್ಸೇಲ್ ಬೆಲೆಗೆ. ಇಲ್ಲಿ ನಮಗೆ ನೋಡ್ತಿರ್ಬೋದು, ಪೂರ್ತಿ ಕಲೆಕ್ಷನ್ ನೋಡ್ತಿರ್ಬೋದು, ಒಂದಲ್ಲ ಎರಡಲ್ಲ ಫ್ರೆಂಡ್ಸ್, ತುಂಬಾನೇ ಕಲೆಕ್ಷನ್ ಸಿಗುತ್ತೆ, ತುಂಬಾನೇ ವೆರೈಟೀಸ್ ನಿಮಗೆ ಇಲ್ಲಿ ಸಿಗ್ತಾ ಇರುತ್ತೆ. ಎಲ್ಲ ನಿಮಗೆ ಸಿಲ್ಕ್ ಅಲ್ಲಿ ಬೇಕಾ, ಡೈಲಿ ವೇರ್ ಅಲ್ಲಿ ಬೇಕಾ, ಫ್ಯಾನ್ಸಿದಲ್ಲಿ ಬೇಕಾ, ಶಿಫಾನ್ ಅಲ್ಲಿ ಬೇಕಾ, ಈ ತರ ನಿಮಗೆ ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ಬನಾರಸಿ ಸಿಲ್ಕ್ ಸೀರೆಗಳು ಬೇಕಾ, ಅದು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ನೋಡ್ತಿರ್ಬೋದು, ಪೂರ್ತಿ ಬನಾರಸಿ ಸಿಲ್ಕ್ ಸೀರೆ, ಲೈಟ್ ವೇಟ್ ಎದ್ದಮ್ ಸಿಲ್ಕ್ ಸ್ಯಾರಿ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಮತ್ತೆ ಫ್ರೆಂಡ್ಸ್, ಈ ತರ ವರ್ಕ್ ಬ್ಲೌಸ್ ಇರೋ ನಿಮಗೆ ಸೀರೆ ಕೂಡ ಸಿಗುತ್ತೆ. ಬಾಕ್ಸ್ ಕೂಡ ನೋಡಿ, ಕಾಂಚಿಪುರಂ ಸಿಲ್ಕ್ ಸ್ಯಾರೀಸ್ ಅಲ್ಲಿ ಈ ತರ ನಿಮಗೆ ವರ್ಕ್ ಇರೋ ಸೀರೆ ಕೂಡ ಸಿಗುತ್ತೆ. ಈಗ ಮೊದ್ಲಿಗೆ ನಾವು ನಿಮಗೆ ಹೇಳೋದಾದ್ರೆ ಇಲ್ಲಿ ನಿಮಗೆ ಸೀರೆಗಳು ಕೇವಲ 200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಸಿಲ್ಕ್ ಸೀರೆ ಜಸ್ಟ್ 200 ರೂಪಾಯಿಂದ ನಿಮಗೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಬರೋದಾದ್ರೆ ಕೇವಲ ಅಂದ್ರೆ ಕೇವಲ ನಿಮಗೆ 250 ರೂಪಾಯಿಂದ 300 ರೂಪಾಯಿಂದನೂ ಕೂಡ ಇಲ್ಲಿ ನಿಮಗೆ ಸೀರೆಗಳು ಸ್ಟಾರ್ಟ್ ಆಗುತ್ತೆ. ಈ ತರ ನಿಮಗೆ ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ಸೀರೆಗಳು ಬರುತ್ತೆ. ಮತ್ತೆ ಈ ಒಂದು ಸೀರೆ ಕೂಡ ನೀವು ನೋಡ್ತಿರ್ಬೋದು ಯಾವ ತರ ಇದೆ ಅಂತ, ತುಂಬಾನೇ ಸೂಪರ್ ಆಗಿದೆ. ಈಗ ನಿಮಗೆ ಈ ಸೀರೆ ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ತರ ಬರುತ್ತೆ. ಈ ತರ ಸೀರೆ ಇರುತ್ತೆ. ಇದ್ರದ್ದು ಪಲ್ಲು ಕೂಡ ತೋರಿಸ್ತೀನಿ ನೋಡಿ. ಇವೆಲ್ಲ ನಿಮಗೆ ವೆಡ್ಡಿಂಗ್ ಕಲೆಕ್ಷನ್ ಅಂತ ಹೇಳ್ಬೋದು. ಈಗ ಮದುವೆ ಸೀಸನ್ ಕೂಡ ಬರ್ತಾ ಇದೆಯಲ್ಲ ಕರ್ನಾಟಕದಲ್ಲಿ, ಅವರಿಗೋಸ್ಕರನೇ ಈ ಒಂದು ಸೀರೆ ಕೂಡ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ. ಮತ್ತೆ ಇದರಲ್ಲೂ ಕೂಡ ತುಂಬಾನೇ ಕಲೆಕ್ಷನ್ಸ್, ಕಲರ್ಸ್ ಕೂಡ ಇದೆ ನೋಡಬಹುದು. ಈ ತರ ನಿಮಗೆ ರಿಚ್ ಪಲ್ಲು ಬರುತ್ತೆ ಈ ಒಂದು ಸೀರೆಗೆ. ಇದು ರೆಡ್ ಕಲರ್ ಬ್ಲೌಸ್ ಬರುತ್ತೆ. ಪೂರ್ತಿ ಸೀರೆ ನೋಡಿದ್ರೆ ನಿಮಗೆ ಈ ತರ ಬಾಡಿ ಕೂಡ ಸೀರೆ ನೋಡಕ್ ಬರುತ್ತೆ. ಈ ತರ ಸೀರೆ ನಿಮಗೆ ಮಾರ್ಕೆಟ್ ಅಲ್ಲಿ ಎಲ್ಲ 2000 3000 ಹೇಳ್ತಾರೆ. ಆದ್ರೆ ನಿಮಗೆ ಇಲ್ಲಿ 700, 800, 1000 ರೂಪಾಯಿ ಒಳಗಡೆ ಇಂಥ ಒಂದು ಸೀರೆಗಳ ಕಲೆಕ್ಷನ್ ಕೂಡ ಇಲ್ಲಿ ಸಿಗುತ್ತೆ. ಇವೆಲ್ಲ ಕೂಡ ಪಟ್ಟು ಸ್ಯಾರೀಸ್ ಅಲ್ಲಿ ಬರುವಂತ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಇದರಲ್ಲೂ ಕೂಡ ತುಂಬಾನೇ ವೆರೈಟೀಸ್ ಇರುತ್ತೆ, ತುಂಬಾನೇ ಕಲೆಕ್ಷನ್ ಕೂಡ ಇರುತ್ತೆ. ಮತ್ತೆ ಇಲ್ಲೂ ಕೂಡ ನೋಡ್ತಿದ್ರಲ್ಲ, ಈ ತರ ನಿಮಗೆ ವರ್ಕ್ ಬ್ಲೌಸ್ ಬರುತ್ತೆ, ಈ ತರ ಸೀರೆ ಬರುತ್ತೆ. ಇವೆಲ್ಲ ಕಾಂಚಿಪುರಂ ಅಲ್ಲಿ ಬರುತ್ತೆ. ಈ ತರ ಸೀರೆ ನೋಡ್ತಿರ್ಬೋದು. ಈ ತರ ಇದಕ್ಕೆ ಬ್ಲೌಸ್ ಪೀಸ್ ಕೂಡ ಬರುತ್ತೆ. ಇವೆಲ್ಲ ನಿಮಗೆ 500, 600, 700, 800 ರೂಪಾಯಲ್ಲಿ ನಿಮಗೆ ಈ ತರ ವೆರೈಟಿ ಕೂಡ ಇಲ್ಲಿ ಸಿಗ್ತಾ ಇರುವಂತದ್ದು. ಮತ್ತೆ ನಿಮಗೆ ಇದರಲ್ಲಿ ಬೇಕಾ ನೋಡಿ, ಈ ತರ ನಿಮಗೆ ಪಟ್ಟುದಲ್ಲಿ ಸೀರೆಗಳು ಬೇಕಂದ್ರೂ ಕೂಡ ಸಿಗುತ್ತೆ. ಈ ತರ ಕಲೆಕ್ಷನ್ ಇರುತ್ತೆ. ಮತ್ತೆ ಪೂರ್ತಿ ಸೀರೆ ಕೂಡ ನೀವು ನೋಡ್ಬೋದು ಯಾವ ತರ ಬರುತ್ತೆ ಅಂತ.
ಪೂರ್ತಿ ಸೀರೆ ನಿಮಗೆ ತೋರಿಸ್ತೀನಿ ಯಾವ ತರ ಬರುತ್ತೆ. ಈ ತರ ಕಲೆಕ್ಷನ್ ಬರುತ್ತೆ. ಬೇಕಾದ್ರೆ ಒಂದು ಸೀರೆ ಕೂಡ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಯಾವ ತರ ಬರುತ್ತೆ ಅಂತ ನೋಡ್ಬೋದು. ಈ ತರ ಪೂರ್ತಿ ಸೀರೆ ನಿಮಗೆ ಈ ತರ ಸಿಗುತ್ತೆ. ಈ ತರ ಬ್ಲೌಸ್ ಪೀಸ್ ಬರುತ್ತೆ. ಇದ್ರದ್ದು ಬಾರ್ಡರ್ ಕೂಡ ನೋಡ್ಬೋದು. ಈ ತರ ಪಲ್ಲು ಕೂಡ ನಿಮಗೆ ಇಲ್ಲಿ ಬರುವಂತದ್ದು. ಈ ಒಂದು ಸೀರೆ ಕೂಡ ನಿಮಗೆ ನಾನು ತೋರಿಸ್ತೀನಿ ನೋಡಿ ಯಾವ ತರ ಬರುತ್ತೆ. ಈ ತರ ಪಲ್ಲು ಬರುತ್ತೆ, ಬಾರ್ಡರ್ ಬರುತ್ತೆ, ಸೀರೆ ಬರುತ್ತೆ. ಇದು ಕೂಡ ನಿಮಗೆ ಎಲ್ಲ 300, 400, 500, 700, 800 ಈ ರೇಟಲ್ಲಿ ನಿಮಗೆ ಈ ಒಂದು ಸೀರೆ ಕೂಡ ಸಿಗುವಂತದ್ದು. ಮತ್ತೆ ನಿಮಗೆ ಏನಾದ್ರೂ ಬಿಸ್ನೆಸ್ ಮಾಡಲು ಬೇಕಂದ್ರೆ ಆರಾಮಾಗಿ ನೀವು 1 to ಡಬಲ್ಗೆ ಮಾರ್ಬೋದು ಇಂಥ ಒಂದು ಸೀರೆಗಳ ಕಲೆಕ್ಷನ್. ಮತ್ತೆ ನಿಮಗೆ ಈ ತರ ವರ್ಕ್ ಬ್ಲೌಸ್ ಇರೋ ಸೀರೆಗಳು ಬೇಕಂದ್ರೂ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಆಗಿ ಸಿಗುತ್ತೆ. ಮತ್ತೆ ಈ ತರ ನಿಮಗೆ ಸೀರೆಗಳು ನೋಡಿ, ಇದು ಫುಲ್ ಶೈನಿಂಗ್ ನಲ್ಲಿ ಬರುತ್ತೆ. ಇದಕ್ಕೆ ನೀವು ನೋಡಿ ಬಲಾಟನ್ ಸಿಲ್ಕ್ ಅಂತ ಹೇಳ್ತಾರೆ. ಈ ತರ ಸಿಲ್ಕ್ ಸ್ಯಾರೀಸು. ಇದಕ್ಕೂ ಕೂಡ ನೀವು ಪಲ್ಲು ಮತ್ತೆ ಬ್ಲೌಸ್ ನೋಡ್ತಿರ್ಬೋದು. ಇವೆಲ್ಲ ನಿಮಗೆ 400, 500, 600 ರೂಪಾಯಿ ಒಳಗಡೆ ನಿಮಗೆ ಇಂಥ ಒಂದು ವೆರೈಟೀಸ್ ಕೂಡ ಇಲ್ಲಿ ಸಿಗುವಂತದ್ದು. ಇವೆಲ್ಲ ಕೂಡ ನಿಮಗೆ ಬೆಸ್ಟ್ ಕ್ವಾಲಿಟಿ ಬರುತ್ತೆ. ಇದರಲ್ಲೆಲ್ಲ ನಿಮಗೆ 6 ಪೀಸು 8 ಪೀಸ್ ಸೆಟ್ ಇರುತ್ತೆ. ಯಾವುದು ಕೂಡ ನಿಮಗೆ ಸಿಂಗಲ್ ಪೀಸ್ ಸಿಗೋದಿಲ್ಲ. ಸಿಂಗಲ್ ಪೀಸ್ಗೋಸ್ಕರ ಕಾಲ್ ಕೂಡ ಮಾಡಬೇಡಿ, ಯಾಕಂದ್ರೆ ಎಲ್ಲ ಹೋಲ್ಸೇಲ್ ಇರುತ್ತೆ. ಹೋಲ್ಸೇಲ್ ಮಾತ್ರ ನೀವು ಖರೀದಿ ಮಾಡಬೇಕಾಗುತ್ತೆ. ಮತ್ತೆ ಇಲ್ಲೂ ಕೂಡ ನೋಡ್ತಿರ್ಬೋದು ಸೀರೆಗಳ ಕಲೆಕ್ಷನ್. ಇದರ ಕಾಟನ್ ಅಲ್ಲಿ ಬೇಕಂದ್ರೂ ಕೂಡ ನಿಮಗೆ ಸಿಗುತ್ತೆ. ಈ ತರ ಸಿಲ್ಕ್ ಅಲ್ಲಿ ಬೇಕಂದ್ರೂ ಕೂಡ ಸಿಗುತ್ತೆ. ಈ ವೆರೈಟಿ ಕೂಡ ನೋಡ್ತಿರ್ಬೋದು. ಬೇಕಾದ್ರೆ ನೋಡ್ತಿರ್ಬೋದು ಫ್ರೆಂಡ್ಸ್, ಇದ್ರದ್ದು ವೆರೈಟಿ ನೋಡ್ತಿರ್ಬೋದು ಯಾವ ತರ ಬರುತ್ತೆ ಅಂತ. ಬೇಕಾದ್ರೆ ನೀವು ಜೂಮ್ ಮಾಡಿ ಕೂಡ ನೋಡ್ಬೋದು. ಈ ತರ ವೆರೈಟಿ ನಿಮಗೆ ಮಾರ್ಕೆಟ್ ಅಲ್ಲಿ 2000 3000 ಹೇಳ್ತಾರೆ. ಆದ್ರೆ ಇಲ್ಲಿ ನಿಮಗೆ ಪೂರ್ತಿ ಕಮ್ಮಿ ಬೆಲೆಗೆ ಈ ತರ ಒಂದು ಸೀರೆ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಮತ್ತೆ ಫ್ರೆಂಡ್ಸ್, ಇದು ಕೂಡ ಸಿಲ್ಕ್ ವೆರೈಟಿನೇ ಆಗಿರುತ್ತೆ. ಇದು ಕೂಡ ನೋಡ್ತಿರ್ಬೋದು, ವಿತ್ ನಿಮಗೆ ಸ್ಟೋನ್ ಕೂಡ ಬರುತ್ತೆ. ಇವೆಲ್ಲ ನಿಮಗೆ 600, 700, 800 ರೂಪಾಯಿ ಒಳಗಡೆ ನಿಮಗೆ ಇಂಥ ಒಂದು ಐಟಮ್ ಕೂಡ ಇಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ಇದರಲ್ಲಿ ನಿಮಗೆ 8 ಕಲರ್ ಇರೋ ಒಂದು ಸೆಟ್ ಕೂಡ ನಿಮಗೆ ನೋಡೋ ಸಿಗುತ್ತೆ. 8 ಕಲರು, 10 ಕಲರು, 12 ಕಲರು, ಈ ತರ ಬಂಚ್ ಟು ಬಂಚ್ ತಗೋಬೇಕು. ಏನೇ ತಗೊಳ್ಳೋದಿದ್ರು ಕೂಡ ಈ ತರ ನೀವು 6 ಪೀಸು, 8 ಪೀಸು ಈ ತರ ನೀವು ಸೆಟ್ ಟು ಸೆಟ್ ತಗೋಬೇಕಾಗುತ್ತೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡೋದಾದ್ರೆ ನೋಡ್ತಿರ್ಬೋದು ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ಬರುವಂತ ಸೀರೆ. ಇಲ್ಲಿ ನೋಡ್ತಿರ್ಬೋದು ಈ ತರ ಬಾಕ್ಸ್ ಇರುತ್ತೆ. ಓಪನ್ ಮಾಡಿದ್ರೆ ಈ ತರ ಸೀರೆ ಬರುತ್ತೆ. ಈ ತರ ಸೀರೆ ಕೂಡ ನೀವು ನೋಡ್ತಿರ್ಬೋದು. ಇವೆಲ್ಲ ಲಿಚಿ ಸಿಲ್ಕ್ ಅಲ್ಲಿ ಬರುತ್ತೆ. ಈ ತರ ನಿಮಗೆ ಸೀರೆಗಳು ಬೇಕಂತ ನೋಡಿ, ಇದು ನೋಡಿ ನಾರಾಯಣ್ ಪಟ್ಟು ಅಂತ ಹೇಳ್ತೀವಲ್ಲ, ಬಿಗ್ ಬಾರ್ಡರ್ ಸಾರೀಸ್ ಅಂದ್ರೆ ಇಷ್ಟೊಂದು ಬಾರ್ಡರ್ ಇರುತ್ತೆ, ಕಾಪರ್ ಜರಿ ಬರುತ್ತೆ. ಪ್ಲೇನ್ ಸಾರಿಗೆ ಈ ತರ ಬುಟ್ಟ ಡಿಸೈನ್ಗಳು ಬರುತ್ತೆ. ಇದ್ರದ್ದು ಕೂಡ ಬೆಲೆ ಹೇಳೋದಾದ್ರೆ ಕೇವಲ ಅಂದ್ರೆ ಕೇವಲ ನಿಮಗೆ 600, 500, 400 ರೂಪಾಯಿಗೆ ಇಂಥ ಒಂದು ವೆರೈಟಿ ಇರುವಂತಹ ಸೀರೆಗಳು ನಿಮಗೆ ಸಿಗ್ತಾ ಇರುತ್ತೆ. ಅದು ಕೂಡ ಈ ತರ ನಿಮಗೆ ಒಂದು ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ಈ ತರ ಸೀರೆಗಳು ನಿಮಗೆ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಮತ್ತೆ ಇದರಲ್ಲೂ ಕೂಡ ನಿಮಗೆ ತುಂಬಾನೇ ವೆರೈಟೀಸ್ ಕಲೆಕ್ಷನ್ ಸಿಗ್ತಾನೆ ಇರುತ್ತೆ. ಎಲ್ಲ ಕೂಡ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಯಾವ ತರ ಇಲ್ಲಿ ವೆರೈಟೀಸ್ ಕಲೆಕ್ಷನ್ಗಳು ಬರ್ತಾ ಇದೆ ಅಂತ. ಮತ್ತೆ ಫ್ರೆಂಡ್ಸ್, ಇಲ್ಲಿ ಬರೋದಾದ್ರೆ ಈ ಪೂರ್ತಿ ಸೆಕ್ಷನ್ ಇದೆಲ್ಲ ವರ್ಕ್ ಸೀರೆನೇ ಆಗಿರುತ್ತೆ. ವರ್ಕ್ ಸೀರೆ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈ ತರ ಬನಾರಸಿಯಲ್ಲಿ ಬರುವಂತ ಐಟಮ್. ಬನಾರಸಿ ಸಾರಿ ಅಂದ್ರೆ ಯಾರು ತಾನೇ ಗೊತ್ತಿಲ್ಲ ಹೇಳಿ. ವಿಡಿಯೋ ಕೊನೆಯಲ್ಲಿ ಒಂದು ಸರ್ಪ್ರೈಸ್ ಸಾರೀಸ್ ಕೂಡ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ನೀವು ನೋಡ್ತಿರ್ಬೋದು ಫುಲ್ ಹೆವಿ ಇರುವಂತಹ ಸೀರೆ. ಈ ಒಂದು ಸೀರೆ ಕಲೆಕ್ಷನ್ ನಿಮಗೆ ನಾವು ತೋರಿಸ್ತೀನಿ ನೋಡಿ ಯಾವ ತರ ಬರುತ್ತೆ ಅಂತ.
ಈ ಒಂದು ಸೀರೆ ಬಂದು ಇದು ಬ್ರಾಂಡೆಡ್ ಸ್ಯಾರೀಸ್ ಆಗಿರುತ್ತೆ. ಇದು ಪೂರ್ತಿ ಈಗಿನ ಒಂದು ಟ್ರೆಂಡ್ ಸೀರೆ ಅಂತ ಹೇಳ್ಬೋದು. ಡಿಜಿಟಲ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಅಂತ ಇಲ್ಲಿ ನೋಡ್ತಿರ್ಬೋದು. ಈ ಒಂದು ಸಾರಿದು ಕ್ವಾಲಿಟಿ ಕೂಡ ನೀವು ನೋಡ್ಬೋದು. ಇದು ಈಗ ಕರ್ನಾಟಕದಲ್ಲಿ ತುಂಬಾನೇ ಒಂದು ಟ್ರೆಂಡ್ ಇರುವಂತಹ ಸೀರೆ. ಈ ಒಂದು ಸೀರೆ ಫೋಟೋ ಇದೆಯಲ್ಲ, ಇದೇ ತರ ಒಂದು ಸೀರೆ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಇದ್ರದ್ದು ಕೂಡ ಬೆಲೆ ಹೇಳೋದಾದ್ರೆ 700, 800, 900 ರೂಪಾಯಲ್ಲಿ ನಿಮಗೆ ಇಲ್ಲಿಂದ ಸಿಗ್ತಾ ಇದೆ. ಅದು ಕೂಡ ಪೂರ್ತಿ ಹೋಲ್ಸೇಲ್ ಬೆಲೆ. ಪೂರ್ತಿ ಒಂದು ಸೆಟ್ ತಗೋಬೇಕಂದ್ರೆ 8 ಪೀಸ್ದು ಒಂದು ಬ್ಯಾಗ್ ಇರುತ್ತೆ. ಫುಲ್ ಬ್ಯಾಗ್ ಟು ಬ್ಯಾಗ್ ನೀವು ತಗೋಬೇಕಾಗುತ್ತೆ. ಮತ್ತೆ ಇನ್ನೊಂದು ಸರ್ಪ್ರೈಸ್ ಇದೆ, ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ತರ ಬರುತ್ತೆ ಅಂತ. ಅದು ಕೂಡ ನೀವು ನೋಡ್ಬೋದು. ಈ ತರ ಕಲೆಕ್ಷನ್ ಇರುತ್ತೆ. ಇದು ನಿಮಗೆ ಒಂದು ಸಿಂಪಲ್ ಆಗಿರುವಂತ ಒಂದು ಸಿಲ್ಕ್ ಸ್ಯಾರೀಸ್ ಅಂತ ಹೇಳ್ಬೋದು. ಆದ್ರೆ ಫುಲ್ ಗ್ರ್ಯಾಂಡ್ ಬರುತ್ತೆ. ಲುಕ್ ನೋಡ್ತಿರ್ಬೋದು, ಫುಲ್ ಗ್ರ್ಯಾಂಡ್ ಲುಕ್ ಬರುತ್ತೆ. ಇದು ಒಂದು ಸೀರೆ ನೀವು ನೋಡಿದ್ರೆ ಫುಲ್ ಖುಷಿ ಆಗ್ತೀರಾ. ನೋಡ್ತಿರ್ಬೋದು, ಫುಲ್ ನಿಮಗೆ ಆರ್ಗಂಜಾದಲ್ಲಿ ಸಿಲ್ಕ್ ಫ್ಯಾಬ್ರಿಕ್ ಇಲ್ಲಿ ಬರ್ತಾ ಇರುವಂತಹ ಸೀರೆ. ಇದು ಒಂದು ಸೀರೆ ಕೂಡ ತುಂಬಾನೇ ಸೂಪರ್ ಆಗಿರುತ್ತೆ. ಮತ್ತೆ ಈ ತರ ವೆರೈಟಿ ಕರ್ನಾಟಕದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಸೇಲಿಂಗ್ ಆಗಿರೋ ಒಂದು ಐಟಮ್ ಅಂತ ಹೇಳ್ಬೋದು. ಮತ್ತೆ ಫೋಟೋಸ್ ಕೂಡ ಇದೆ ನೋಡಿ. ಈಗ ಹೀರೋಯಿನ್ಸ್ ಆಗಿರ್ಬೋದು ಮತ್ತೆ ಸೀರಿಯಲ್ ಆಕ್ಟರ್ಸ್ ಎಲ್ಲ ಈ ತರ ಸೀರೆ ತುಂಬಾ ಲೈಕ್ ಮಾಡ್ತಾರೆ. ಈ ತರ ಫುಲ್ ಗ್ರ್ಯಾಂಡ್ ಲುಕ್ ಅಲ್ಲಿ ಬರುವಂತ ಒಂದು ಸೀರೆ ಇದಾಗಿರುತ್ತೆ. ಈ ತರ ಸೀರೆ ಬೇಕಂದ್ರೂ ಕೂಡ ನಿಮಗೆ ಪೂರ್ತಿ ಈ ತರ ಒಂದು ಬ್ಯಾಗ್ ಬರುತ್ತೆ. ಆ ಒಂದು ಬ್ಯಾಗ್ ನ ತಗೋಬೇಕು. ಇದಕ್ಕಿಂತ ಇನ್ನೊಂದು ಸರ್ಪ್ರೈಸ್, ಇನ್ನೊಂದು ಸೂಪರ್ ಆದ ಒಂದು ವೆಡ್ಡಿಂಗ್ ಕಲೆಕ್ಷನ್ ಸಾರೀಸ್ ಕೂಡ ಇಲ್ಲಿ ಬಂದಿದೆ. ಅದು ಕೂಡ ತೋರಿಸಿ ನೋಡಿ ಯಾವ ತರ ಬರುತ್ತೆ ಅಂತ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಈ ತರ ಒಂದು ಸೀರೆ ಇರುತ್ತೆ. ಈ ಒಂದು ಸೀರೆ ಕೂಡ ನೋಡ್ತಿದ್ರಲ್ಲ, ಇದು ಕೂಡ ಪೂರ್ತಿ ವೆಡ್ಡಿಂಗ್ ಕಲೆಕ್ಷನ್ ಸೀರೆನೇ ಆಗಿರುತ್ತೆ. ಈ ಒಂದು ಸೀರೆ ನಾವು ನಿಮಗೆ ಈಗ ಓಪನ್ ಮಾಡಿ ತೋರಿಸ್ತೀವಿ ನೋಡಿ ಯಾವ ತರ ಬರುತ್ತೆ ಅಂತ. ಪೂರ್ತಿ ಸೀರೆ ನೀವು ನೋಡ್ತಿರ್ಬೋದು, ಈ ತರ ಕಲೆಕ್ಷನ್ ಬರುತ್ತೆ. ಪೂರ್ತಿ ಸೀರೆನೇ ಈ ತರ ಉಟ್ಕೊಂಡ್ರೆ ಯಾವ ತರ ಕಾಣುತ್ತೆ ಎಂಬುದಕ್ಕೆ ಒಂದು ಫೋಟೋ ಪ್ರಿಂಟ್ ಕ್ಯಾಟ್ಲಾಗ್ ಇದೆ ನೋಡಿ. ಇಷ್ಟೊಂದು ದೊಡ್ಡ ಪ್ಯಾಕಿಂಗ್ ನಲ್ಲಿ ಒಂದು ಸೀರೆ ಬಂದಿದೆ. ಇದ್ರದ್ದು ಬ್ಯಾಕ್ ಪ್ಯಾಕಿಂಗ್ ಕೂಡ ನೋಡ್ತಿರ್ಬೋದು. ಇದೆಲ್ಲ ಮಾರ್ಕೆಟ್ ಅಲ್ಲಿ ನೀವು ಆರಾಮಾಗಿ 3000 4000 ರೂಪಾಯಿಗೆ ಮಾರ್ಬೋದು. ಇಲ್ಲಿಂದ ಕಮ್ಮಿ ಬೆಲೆಗೆ ಖರೀದಿ ಮಾಡಿ. ಈ ಒಂದು ಸೀರೆ ಕ್ವಾಲಿಟಿ ಕೂಡ ತುಂಬಾನೇ ಸೂಪರ್ ಆಗಿರುತ್ತೆ. ಮತ್ತೆ ಇವತ್ತಿನ ಎಲ್ಲ ಒಂದು ಕಲೆಕ್ಷನ್ ನಾವು ತೋರಿಸಿದ್ನಲ್ಲ, ಪೂರ್ತಿ ಒಂದು ಕಲೆಕ್ಷನ್ ನೀವು ನೋಡಿರ್ಬೋದು. ಮತ್ತೆ ಸರ್ ಅವರು ಕೂಡ ಕರ್ನಾಟಕದಿಂದ ಬಂದು ಇಲ್ಲಿಂದ ಖರೀದಿ ಕೂಡ ಮಾಡಿದ್ದಾರೆ. ಸರ್, ಹೇಗೆ ಸರ್ ಎಲ್ಲ ನಿಮಗೆ ಸ್ಯಾರೀಸ್ ಇಲ್ಲಿದ್ದು?
ಎಲ್ಲ ಚಲೋ ಅನಿಸ್ತು ಸರ. ನಾವು ಗೋಕಾಕ್ ತಾಲೂಕಿಂದ ಮೊದಲಿಂದ ಬಂದೆವು ಸರ.
ಓಕೆ
ಎಲ್ಲ ಚಲೋ ಅನ್ಸೈತೆ. ನಾವು ತೊಗೊಂಡೇವು ಸರ್. ಈಗ ಒಂದು 70,000 ರೂಪಾಯಿ ಸಾಡಿ ಎಲ್ಲ ಖರೀದಿ ಮಾಡೇವಿ ಸರ್.
ಓಕೆ, ಎಲ್ಲ ಖರೀದಿ ಮಾಡಿದ್ದಾರೆ. ಇವರು ಕೂಡ ಕರ್ನಾಟಕದಿಂದ ಬಂದು ಇಲ್ಲಿ ಖರೀದಿ ಕೂಡ ಮಾಡಿದ್ದಾರೆ. Silk sarees, daily wear sarees, ಬಿಸ್ನೆಸ್ಗೋಸ್ಕರ ಸೀರೆಗಳನ್ನ ಖರೀದಿ ಕೂಡ ಮಾಡಿರ್ತಾರೆ. ಸರ್, ಮತ್ತೆ ಇಲ್ಲಿ ನೀವು ಕಾಲ್ ಮಾಡಿದ್ರೆ ಅಟೆಂಡ್ ಕೂಡ ಮಾಡ್ತಾರಲ್ಲ ಸರ್?
ಹಾಂ, ಮಾಡಿದಾರೆ ಸರ್, ಮಾಡಿದಾರೆ.
ಎಲ್ಲ ಅಟೆಂಡ್ ಮಾಡಿದ್ದಾರೆ. ಮತ್ತೆ ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇರುತ್ತೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಅದ ಯೂಟ್ಯೂಬ್ದಾಗ ನೋಡಿ ಕಾಲ್ ಮಾಡೀವಿ ಸರ್ ನಾವು.
ಹೌದು,
ಅವ್ರು ರಾತ್ರಿ 2 ಗಂಟೆಗೆ ಪಿಕಪ್ ಮಾಡಿದಾರೆ ಸರ್.
ಓಕೆ. ರಾತ್ರಿ 2 ಗಂಟೆಗೆ ಬಂದು ಪಿಕಪ್ ಮಾಡಿದ್ದಾರೆ.
ಮಾಡಿದಾರೆ, ಕೊಟ್ಯಾರ ಕೊಟ್ಯಾರ.
ಫುಲ್ ಸರ್ವಿಸ್ ಕೊಟ್ಟಿದ್ದಾರೆ ಸರ್ ಹಂಗಂದ್ರೆ. ಓಕೆ, ಮತ್ತೆ ನಿಮಗೆಲ್ಲ ಚೆನ್ನಾಗಿ ಅನಿಸ್ತಲ್ಲ ಸರ್ ಕಲೆಕ್ಷನ್?
ಎಲ್ಲ ಎಲ್ಲ ಚಲೋ ಐತೆ ಸರ್.
ಎಲ್ಲ ಚಲೋ ಇದೆ. ಮತ್ತೆ ಎಲ್ಲ ನಮ್ಮ ವ್ಯೂವರ್ಸ್ಗೆ ಯಾರಾದ್ರೂ ಬರ್ಬೇಕಂದ್ರೆ ಅವ್ರು ಬರ್ಬೋದಲ್ಲ ಸರ್? ಆರಾಮಾಗಿ ಬರ್ಬೋದು ಸರ್.
ಬರ್ಬೋದು, ಯೂಟ್ಯೂಬ್ ನೋಡಿ ಬರ್ಬೋದು ಸರ್, ಬರ್ಬೋದು.
ನೋಡ್ಬೋದು ಫ್ರೆಂಡ್, ಡೈರೆಕ್ಟ್ ಆಗಿ ಸರ್ ಅವರು ಕೂಡ ಲೈವ್ ಆಗಿ ನಿಮಗೆ ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದಾರೆ. ನೀವು ಕೂಡ ಡೈರೆಕ್ಟ್ ಆಗಿ ಬರ್ಬೋದು. ಮತ್ತೆ ಡೈರೆಕ್ಟ್ ಆಗಿ ನೀವು ಇಲ್ಲಿ ವಿಸಿಟ್ ಮಾಡಿದ್ರೆ ಡೈರೆಕ್ಟ್ ನಿಮಗೆ ಎಲ್ಲ ಒಂದು ತೋರಿಸ್ತಾರೆ. ಈ ವಿಡಿಯೋ ನೋಡೋದಕ್ಕಾಗಿ ಈ ತರ ಬ್ಯಾಗ್ ಪ್ಯಾಕಿಂಗ್ ಅಲ್ಲಿ ನಿಮಗೆ ಸೂಟ್ ಕೇಸ್ ಪ್ಯಾಕಿಂಗ್ ಅಲ್ಲಿ ಬನಾರಸಿ ಸಿಲ್ಕ್ ಸಾರೀಸ್ ಬಂದಿದೆ, ನೋಡ್ತಿರ್ಬೋದು. ಈ ತರ ಬನಾರಸಿ ಸಿಲ್ಕ್ ಸಾರೀಸು ಮಾರ್ಕೆಟ್ ಅಲ್ಲಿ 3000 4000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಆದ್ರೆ ಇಲ್ಲಿ ನಿಮಗೆ ಕೇವಲ ಅಂದ್ರೆ 600 ರೂಪಾಯಿ, 700 ರೂಪಾಯಿ, 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದ್ರದ್ದು ಪಲ್ಲು ಕೂಡ ನೋಡಬಹುದು, ರಿಚ್ ಪಲ್ಲು ಬರುತ್ತೆ ಇದಕ್ಕೆ. ಇದು ಬನಾರಸಿ ಸಾರೀಸ್ ಅಂತ ಹೇಳ್ತೇವೆ. ಪೂರ್ತಿ ಸೀರೆ ಮೇಲೆ ಸ್ಟೋನ್ ವರ್ಕ್ ಕೂಡ ಇಲ್ಲಿ ಇರುವಂತದ್ದು. ಇದು ಬ್ಲೌಸ್ ಪೀಸ್ ಬಂದ್ರೆ ಇದ್ರದ್ದು ಸೀರೆ ನೋಡ್ತಿರ್ಬೋದು ನೀವು. ಇದು ನಿಮಗೆ ಪಲ್ಲು ಕೂಡ ಇಲ್ಲಿ ಬರುವಂತದ್ದು. ಮತ್ತೆ ಫ್ರೆಂಡ್ಸ್, ಈ ತರ ನಿಮಗೆ ಪಲ್ಲು ಬರುತ್ತೆ. ಈ ತರ ಸಾರಿ ನೋಡ್ತಿರ್ಬೋದು, full shining, full wedding collection sarees ಆಗಿರುತ್ತೆ. ಮತ್ತೆ ನೀವು ಡಿಸೈನ್ ಕೂಡ ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ಪಲ್ಲು ಮೇಲೆ ಸ್ಟೋನ್ ವರ್ಕ್ ಇದೆ, ಕುಚ್ಚು ವರ್ಕ್ ಕೂಡ ನಿಮಗೆ ಇಲ್ಲಿ ಬಂದಿರುವಂತದ್ದು. ಪೂರ್ತಿ ಸಾರಿನೇ ನಾವು ನಿಮಗೆ ತೋರಿಸ್ತಾ ಇದ್ದೇವೆ ಯಾವ ತರ ಬರುತ್ತೆ ಅಂತ. ಸ್ವಲ್ಪ ನೀವು ಬ್ಯಾಕ್ ಸೈಡ್ ಅಲ್ಲಿ ಕ್ಯಾಮ್ರಾ ಸ್ವಲ್ಪ ಬ್ಯಾಕ್ ಸೈಡ್ ತಗೊಂಡೋದ್ರೆ ನಿಮ್ಗೆ ಪೂರ್ತಿ ಸೀರೆ ವ್ಯೂ ಕಾಣ್ಬೋದು ಯಾವ ತರ ಬರುತ್ತೆ ನೋಡ್ತಿರ್ಬೋದು ಫ್ರೆಂಡ್ಸ್. ಈ ತರ ಸಾರೀಸ್ ಕಲೆಕ್ಷನ್ ಮಾರ್ಕೆಟ್ ಅಲ್ಲಿ 3000 4000 ರೂಪಾಯಿ ಹೇಳ್ತಾರೆ. ಆದ್ರೆ ಇಲ್ಲಿ ನಿಮಗೆ ಕೇವಲ 1000 1200 ಈ ರೇಟ್ ಅಲ್ಲಿ ನಿಮಗೆ ಇಲ್ಲಿ ಸೀರೆಗಳು ಸಿಗ್ತಾ ಇದೆ. ಪೂರ್ತಿ ಸೀರೆ ಫುಲ್ ಶೈನಿಂಗ್ ಇರುತ್ತೆ, ಫುಲ್ ಲೈಟ್ ವೇಟ್ ಇರುತ್ತೆ, ಮತ್ತೆ ಫುಲ್ ಸಿಲ್ಕಿ ಫೀಲ್ ಕೂಡ ಇಲ್ಲಿ ಬರುವಂತದ್ದು. ಮತ್ತೆ ಇದು ಕೂಡ ನೋಡ್ತಿದ್ರಲ್ಲ, ಇದು ನಿಮಗೆ ಪಲ್ಲು ಕೂಡ ಇಲ್ಲಿ ಬರುವಂತದ್ದು ಈ ಒಂದು ಸೀರೆಗೆ. ಇಂಥ ಒಂದು ಸ್ಟೋನ್ ವರ್ಕ್ ಇರುವಂತಹ ಸೀರೆ, ಮತ್ತೆ ಬ್ಲೌಸ್ ಪೀಸ್ಗೆ ಈ ತರ ವರ್ಕ್ ಅಲ್ಲಿ ಬರುವಂತ ಒಂದು ಫ್ಯಾನ್ಸಿ ಡಿಸೈನರ್ ನಿಮಗೆ ಈ ತರ ಸಿರೋಸ್ಕಿ ಡೈಮಂಡ್ ವರ್ಕ್ ಇರುವಂತಹ ಸೀರೆ ಕೂಡ ಇಲ್ಲಿ ಇರುವಂತದ್ದು. ಈ ತರ ನಿಮಗೆ ಒಂದು ಬ್ಯಾಗ್ ನಲ್ಲಿ ಈ ಒಂದು ಸೀರೆ ಕೂಡ ಇಲ್ಲಿ ಬರುವಂತದ್ದು. ತುಂಬಾನೇ ಬೆಸ್ಟ್ ಕ್ವಾಲಿಟಿ, ಬೆಸ್ಟ್ ವೆರೈಟಿ ಇಲ್ಲಿ ಬರ್ತಾ ಇದೆ. ಮತ್ತೆ ನಿಮಗೆ ಈ ತರ ವರ್ಕ್ ಸೀರೆ ಬೇಕಂದ್ರೂ ಕೂಡ ಇದರಲ್ಲಿ ಸಿಗುತ್ತೆ. ಮತ್ತೆ ನಿಮಗೆ ಈ ತರ ಸೀರೆ ಬೇಕಂದ್ರೂ ಕೂಡ ನೋಡಿ, ಅದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಬೇಕಂದ್ರೂ ಕೂಡ ಸಿಗುತ್ತೆ. ಮತ್ತೆ ಹೆವಿ ವರ್ಕ್ ಇರೋದು ಬೇಕಂದ್ರೆ ಪೂರ್ತಿ ಇದು ಹೆವಿ ವರ್ಕ್ ಇದೆ ನೋಡಿ, ಪೂರ್ತಿ ಹೆವಿ ಅಂದ್ರೆ ಫುಲ್ ಹೆವಿ ವರ್ಕ್ ಬರುತ್ತೆ. ಮತ್ತೆ ಇದ್ರದ್ದು ಕೂಡ ನೀವು ನೋಡಬಹುದು ಡಿಸೈನ್ ಫುಲ್ ವರ್ಕ್ ಅಲ್ಲಿ ಬರುವಂತ ಸೀರೆ. ಇದ್ರದ್ದು ಪಲ್ಲು ಕೂಡ ನೀವು ನೋಡ್ತಿರ್ಬೋದು, ಎಷ್ಟೊಂದು ರಿಚ್ ಆಗಿ ಬರುತ್ತೆ ಅಂದ್ರೆ ಅಷ್ಟೊಂದು ರಿಚ್ ಆಗಿ ಬರುತ್ತೆ. ಪೂರ್ತಿ ಸೀರೆ ನೋಡ್ತಿರ್ಬೋದು, ಫುಲ್ ಸೀರೆ ಮೇಲೆ ವರ್ಕ್ ಕೂಡ ನೋಡ್ತಿರ್ಬೋದು, ಫುಲ್ ಶೈನಿಂಗ್ ಅಲ್ಲಿ ಬರ್ತಾ ಇದೆ. ಸಿರಾನ್ಸ್ಕಿ ಡೈಮಂಡ್ ವರ್ಕ್ ಆಗಿರ್ಬೋದು, ಮೋತಿಗಳ ವರ್ಕ್ ಆಗಿರ್ಬೋದು. ಇದ್ರದ್ದು ಬ್ಲೌಸ್ ಪೀಸ್ ಕೂಡ ಬರುತ್ತೆ ಪಿಂಕ್ ಕಲರ್. ಮತ್ತೆ ಸಾರಿ ಬಾಡಿ ಬಂದು ಪೂರ್ತಿ ಸೀರೆ ಮೇಲೆ ಈ ತರ ವರ್ಕ್ ಕೂಡ ಬರುತ್ತೆ. ಮತ್ತೆ ಬಾರ್ಡರ್ ಕೂಡ ನೀವು ನೋಡಬಹುದು ಫ್ರೆಂಡ್ಸ್. ಇಷ್ಟೊಂದು ಸೂಪರ್ ಆಗಿರುವಂತಹ ಒಂದು ಸೀರೆ ಆಗಿರುತ್ತೆ. ಮತ್ತೆ ನಿಮಗೆ ಡೈರೆಕ್ಟ್ ಆಗಿ ನೀವು ಬಂದ್ರೆ ನಿಮಗೆ ಈ ಒಂದು ಸೀರೆಗಳಲ್ಲಿ 8 ಕಲರ್ 10 ಕಲರ್ ಬೇಕಂದ್ರೂ ಕೂಡ ನಿಮಗೆ ಸಿಗುತ್ತೆ. ಮತ್ತೆ ಗಿಡ ನೋಡ್ತಿರ್ಬೋದು ನೆಕ್ಸ್ಟ್ ಕಲೆಕ್ಷನ್ ಈ ತರ ನಿಮಗೆ ಸಿಲ್ಕ್ ವೆರೈಟಿ ಕೂಡ ಇರುತ್ತೆ. ಈ ತರ ಸಿಲ್ಕ್ ವೆರೈಟಿ ಬೇಕಂದ್ರೂ ಕೂಡ ನೀವು ಆರಾಮಾಗಿ ಮನೆಯಲ್ಲೇ ಕುಳಿತು ಕೂಡ ಖರೀದಿ ಮಾಡಬಹುದು. ಮನೆಯಲ್ಲೇ ಕುಳಿತು ಖರೀದಿ ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಆ ನಂಬರ್ಗೆ ನೀವು WhatsApp ಅಲ್ಲಿ ಮೆಸೇಜ್ ಮಾಡಿ ನಿಮಗೆ ಎಲ್ಲ ಒಂದು ಕಲೆಕ್ಷನ್ ಕೂಡ ತೋರಿಸ್ತಾರೆ. ಮತ್ತೆ ಇದು ನೋಡಿ ಬನಾರಸಿ ಸಿಲ್ಕ್ ಸಾರೀಸು ಈ ತರ ನಿಮಗೆ ಬರುತ್ತೆ ವೆರೈಟಿ. ಇದ್ರ ಮೇಲೂ ಕೂಡ ಪೂರ್ತಿ ಸ್ಟೋನ್ ವರ್ಕ್ ಇದೆ ನೋಡ್ತಿರ್ಬೋದು. ಈ ತರ ನಿಮಗೆ ಸ್ಟೋನ್ ವರ್ಕ್ ಬರುತ್ತೆ ಸೀರೆ ಮೇಲೆ. ಈ ತರ ನಿಮಗೆ ಪಲ್ಲು ಬರುತ್ತೆ, ಈ ತರ ಡಿಸೈನರ್ ಪಲ್ಲು, ಡಿಸೈನರ್ ಬ್ಲೌಸ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಮತ್ತೆ ಇದು ಕೂಡ ನೋಡಿ ಪೋಚಂಪಲ್ಲಿ ಡಿಸೈನ್ ಬರುತ್ತೆ, ಪೂರ್ತಿ ಪೋಚಂಪಲ್ಲಿ ಡಿಸೈನ್ ನಿಮಗೆ ಸಿಗ್ತಾ ಇರ್ಬೋದು.
ಈ ತರ ನಿಮಗೆ ಫ್ಯಾನ್ಸಿ ಕುಚ್ಚು ಬರುತ್ತೆ. ಈ ತರ ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಸಾರಿ ಬಾಡಿ ಬಂದು ಈ ತರ ಬರುತ್ತೆ. ಇವೆಲ್ಲ ನಿಮಗೆ 1000, 1500 ಆ ರೇಂಜಲ್ಲಿ ನಿಮಗೆ ಸಿಗುವಂತ ಹೈ ಕ್ವಾಲಿಟಿ ಸಾರೀಸ್ಗಳಾಗಿರ್ತವೆ. ಇದೆಲ್ಲ ವೆಡ್ಡಿಂಗ್ ಪಟ್ಟು ಅಂತ ನಾನು ನಿಮಗೆ ಮೊದಲೇ ಹೇಳಿದ್ವಲ್ಲ, ಆ ತರ ಕಲೆಕ್ಷನ್ ಇರುತ್ತೆ. ಮತ್ತೆ ಇದು ಕೂಡ ನೋಡ್ತಿದ್ರಲ್ಲ, ಪೂರ್ತಿ ಈಗ ಮದುವೆ ಸೀಸನ್ ಬಂದಿದೆ. ಮದುಮಗಳು ಉಡುವಂತ ಸೀರೆಗಳ ಕಲೆಕ್ಷನ್ ತುಂಬಾನೇ ಹೆವಿ ಇದೆ. ಲೆಹಂಗಾ ಟೈಪ್ ಅಲ್ಲಿ ಬರುವಂತ ಒಂದು ಸೀರೆ ಅಂತಾನೆ ಹೇಳ್ಬೋದು. ಇದರಲ್ಲೂ ಕೂಡ ತುಂಬಾನೇ ವೆರೈಟೀಸು, ತುಂಬಾನೇ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇರುತ್ತೆ. ಮತ್ತೆ ಶಿವಣ್ಣ ಟೆಕ್ಸ್ಟೈಲ್ ಅಲ್ಲಿ ಅದಕ್ಕಿಂತ ಮುಂಚೆನೆ ಬಂದಿರುತ್ತೆ. ಮತ್ತೆ ಎಲ್ಲ ಹೋಲ್ಸೇಲ್ ರೇಟ್ ಇರುತ್ತೆ. ಏನೇ ತಗೊಂಡ್ರು ಕೂಡ ನೀವು ಸೆಟ್ ಟು ಸೆಟ್ ತಗೊಳ್ಬೇಕು. ಸೆಟ್ ಟು ಸೆಟ್ ಅಂದ್ರೆ ಎಲ್ಲ ಕೂಡ ನೀವು ನೋಡ್ತಿದ್ರಲ್ಲ, ಈ ತರ ನಿಮಗೆ set to set, back to back ತಗೊಳ್ಳೋದಿರುತ್ತೆ. ಮತ್ತೆ ಫ್ರೆಂಡ್.